ಟೋಟಲ್ ಇದು ಆಫ್ ರೋಡು ಆ್ಯಕ್ಚುಲಿ 3 ಕಿಲೋಮೀಟ್ರ್ ಐತೆ, ಬಟ್ ಆ 3 ಕಿಲೋಮೀಟ್ರಲ್ಲೇ ನರ್ಕ ನೋಡ್ಬಿಡ್ತೀವಿ ನಾವು. ಜಿಪ್ಸಿ ಒಂದೇ ನೋಡಿ ಕರೆಕ್ಟಾಗಿ ಹೋಗೋದಿಲ್ಲಿ, ಟೂ ವೀಲರೆಲ್ಲ ತುಂಬ ಕಷ್ಟ.
ಎಲ್ಲಿಗೆ?
ಮಡಿಕೇರಿ ಅಣ್ಣ, ಮಡಿಕೇರಿ.
ಇಲ್ಲಿ ಟೂ ವೀಲರ್ಸ್ ಅಲೋ ಇಲ್ಲ.
ಟೂ ವೀಲರ್ಸ್ ಇಲ್ವಾ? ಮತ್ತು ಹೆಂಗೆ ಹೋಗ್ಬೇಕು ಮತ್ತೆ?
ಟೂ ವೀಲರ್ ಅಲೋ ಇಲ್ಲ. ಹುಣಸೂರು.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ ಅದು?
ಇಲ್ಲಿಂದ ಹುಣಸೂರು ಒಂದು 40 ಕಿಲೋಮೀಟ್ರ್ ಇದೆ.
40 ಇದೆಯಾ? ಅಯ್ಯೋ,
ಇಲ್ಲ, ಅಲೋ ಇಲ್ಲ ಟೂ ವೀಲರ್.
ಗೊತ್ತಿಲ್ಲದೆ ಬಂದ್ಬಿಟ್ವಲ್ಲ, ಏನು ಮಾಡೋಕ್ಕಾಗಲ್ವಾ?
ವಾಪಸ್ ಹೋಗ್ಬೇಕು.
ಓಹೋ ಥೂ ಸ್ನೇಹಿತರೆ, ಇದು ಯಾವುದೋ ಒಂದು ಘಾಟ್ ಸೆಕ್ಷನ್ ಒಳಗೆ ಬಂದ್ವಿ. ಬಟ್ ಏನಂದರೆ ಇಲ್ಲಿಂದ ಬಿಡೋಂಗೆ ಬಿಡಲ್ಲ ಟೂ ವೀಲರು ಅಂತ ಅಂತಿದ್ದಾರೆ. ಬರೀ 4 ವೀಲರ್ ಅಂತೆ. ಇಷ್ಟು ದೂರ ಬಂದು ಸುಮ್ಮನೆ ವೇಸ್ಟ್ ಆಯ್ತಲ್ಲ, ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಹುಣಸೂರು ಹೋಗ್ಬೇಕು. ಹುಣಸೂರು ಅಂದರೆ ಇಲ್ಲಿಂದ 40 ಕಿಲೋಮೀಟ್ರ್ ಐತಂತೆ. 40 ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ರಿಟರ್ನ್ ಹೋಗ್ಬೇಕು. ಇದು ಯಾವುದಪ್ಪ ಗೂಗಲ್ ಮ್ಯಾಪು ಟೂ ವೀಲರ್ದು ಹಾಕಿದ್ದೀನಿ, ಇಲ್ಲ ಕಾರ್ದಕ್ಕೆ ಏನೋ ಗೊತ್ತಾಗ್ತಾ ಇಲ್ಲ. ಟೂ ವೀಲರ್ ಅಲೌಡ್ ಇಲ್ಲ ಅಂತ ಅಂದರೆ ಅದು ತೋರಿಸ್ಬೇಕಲ್ವ, ರೂಟ್ ಇಲ್ಲ ಅಂತ. ಇದು ಯಾವುದಪ್ಪ ಸೈಕು, ಇಷ್ಟು ದೂರ ಬಂದು ಮತ್ತೆ ರಿಟರ್ನ್ ಹೋಗ್ಬೇಕಲ್ಲ ಗುರು. ಶ್ಯೆ, ಹಣೆ ಬರೋಕ್ಕೆ ಹೊಣೆ ಯಾರು? ನೋಡೋಣ ಬನ್ನಿ. 2 ಗಂಟೆ ತೋರಿಸ್ತಾಯಿತ್ತು ಮಡಿಕೇರಿ, ಇವಾಗ 2:30 ತೋರಿಸ್ತೈತೆ. ಮತ್ತೆ ಅರ್ಧ ಗಂಟೆ ವೇಸ್ಟು, ಮತ್ತೆ ತಿರ್ಗಾಡ್ಕೊಂಡು ಹೋಗ್ಬೇಕಾ? ಏನು ಮಾಡೋಕ್ಕಾಗಲ್ಲ, ಬನ್ನಿ ನೋಡೋಣ. ಸೀರಿಯಸ್ ಆಗಿ ಲೊಕೇಶನ್ ನಂಬ್ಕೊಂಬಿಟ್ರೆ ಗುರು ಮುಂಡ ಮುಚ್ಕೋತೀವಿ. ನೋಡ್ರಿ ಯಾವ ರೋಡಲ್ಲಿ ಕರ್ಕೊಂಡು ಹೋಗ್ತೈತೆ ನನಗೆ, ಯಾವ ಸಂಧಿ ಪಂದಿಲೆಲ್ಲ ಕರ್ಕೊಂಡು ಹೋಗ್ತೈತೆ. ರೋಡೇ ಇಲ್ಲ ಅಲ್ಲಿ, ಆ ಥರ ದಾರಿಲಿ ಕರ್ಕೊಂಡು ಹೋಗ್ತೈತೆ ಇದು. ನನ್ನ ಮಗನ ಗೂಗಲ್ ಮಾತ್ರ ಸೀರಿಯಸ್ ಆಗಿ ವರ್ಸ್ಟ್ ಆಗ್ಬಿಟ್ಟೈತೆ ಇವಾಗ ಇವಾಗ. ಮುಂಚೆ ಚೆನ್ನಾಗಿತ್ತು, ಇದು ಅಪ್ಡೇಟ್ ಮಾಡಿ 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 ಒಂಥರ ಹಾಳು ಮಾಡ್ಬಿಟ್ಟವ್ರೆ. ನೋಡ್ರಿ ಎಲ್ಲಿಂದ ಎಲ್ಲಿ ಕರ್ಕೊಂಬಂದೈತೆ ಇದು ಒಪ್ಪ ನನ್ನ ಮಗಂದು.
ಇಲ್ಲೇನು ಗುರು ಈ ಥರ ಟ್ರಾಫಿಕ್ಕು, ಫುಲ್ ಜಾಮು, ಫುಲ್ ಬ್ಲಾಕ್ ಆಗೈತೆ. ಏನು ಸಮಾಚಾರ, ಏನು ವಿಷಯ? ಓಹೋ, ಏನೋ ಸ್ಟ್ರೈಕ್ ಮಾಡ್ತಾರಲ್ಲ ಗುರು. ಸೀನ್ ಏನಂದರೆ ಹುಲಿಗಳು ದನಗಳು ತಿನ್ಕೊಂಬಿಟ್ಟವಂತೆ, ಅದಕ್ಕೆ ರೋಡ್ ಜಾಮ್ ಮಾಡಿ ಟ್ರಾಫಿಕ್ಕು ಫುಲ್ಲು ಸೀನ್ಗಳು ಕ್ರಿಯೇಟ್ ಮಾಡವ್ರೆ. ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬರೋವರೆಗೂ ಜಾಮ್ ಕ್ಲಿಯರ್ ಆಗಲ್ಲ ಇದು. ಆ ಥರ ಸೀನ್ಗಳವೆ ಇಲ್ಲಿ. ನಮ್ಮ ನಸೀಬಿಗೆ ನೋಡ್ರಿ ಇವತ್ತೇ ಆಗೈತೆಲ್ಲ.
ಕ್ಯಾಮ್ರಾ ಸಮೇತ.
ಹಾಂ, ಯೂಟ್ಯೂಬ್ ಚಾನಲ್ ಇದೆ.
ಯಾವ ಚಾನಲ್? ಯೂಟ್ಯೂಬ್ ಚಾನಲಾ?
ಹಾಂ
ಈಗ ಆನ್ ಆಗೈತಾ?
ಹಾಂ, ರನ್ನಿಂಗಲ್ಲೈತೆ.
ಯಾವುದು?
ಸಿಕ್ಕಿಲ್ವಾ? ಹಿಂದಿ ಅವ್ರದ್ದು ಜಾಸ್ತಿ ಬರುತ್ತೆ.
ಇದೀಗ ಆನ್ ಆಗೈತೆ ಇದು.
ಹಾಂ, ರನ್ನಿಂಗಲ್ಲೈತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗುರು. ಯಾವ್ದ್ಯಾವ್ದೋ ಸಂಧಿ ಗುಂದಿ ಎಲ್ಲ ನುಗ್ಬಿಟ್ಟು ಹೋಯ್ತಾ ಇದ್ದೀನಿ. ಹಾಂ, ಹೆಂಗೋ ಈ ಕಡೆ ಪಾರಾದೆ, ಇಲ್ಲಿಂದ ಆಚೆ ಹೋಗೋದೇ ಇರೋದು. ಹಣ ಒಂಚೂರು ಇವರೆಲ್ಲ ಸ್ಟ್ರೈಕ್ ಮಾಡಿಕೊಂಡು ಜನರಿಗೆ ತೊಂದರೆ ಕೊಡ್ತಿದ್ದಾರೆ ಸೀರಿಯಸ್ ಆಗಿ. ಮಾಡಿಕೊಂಡ್ರೆ ಹೋಗಿ ಫಾರೆಸ್ಟ್ ಆಫೀಸು ಮುಂದ್ಗಡೆ ಹೋಗಿ ಕುತ್ಕೋಬೇಕು. ಅದನ್ನು ಬಿಟ್ಬಿಟ್ಟು ಮೇನ್ ರೋಡ್ನೇ ಬ್ಲಾಕ್ ಮಾಡ್ಕೊಂಡು ಕುತ್ಕೋತಾರಲ್ಲ, ಏನು ಹೇಳ್ಬೇಕು ಇವ್ರಿಗೆಲ್ಲ. ಒಳ್ಳೆ ಜನರು ಗುರು, ಏನು ತಲೆಗಳಪ್ಪ ಇವ್ರದೆಲ್ಲ. ಬಿಡಿ ಹೋಗ್ಲಿ, ಮುಗೀತು, ಇನ್ನೇನು ಹೊರಟೆ ನಾನು. ನೋಡಿರಿ ಹೋಗೋಣ. ಫೈನಲಿ ಗುರು ಮಡಿಕೇರಿ ಹತ್ರ ಬಂದಾಯಿತು. ಇನ್ನೇನು ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಇರ್ಬೋದು ಟೌನು. ನೋಡಿ, ಮಡಿಕೇರಿಗೆ ಎಂಟ್ರಿ ಆಗಿದ ತಕ್ಷಣ ಬಿಸಿಲಿದ್ರೂ ಥಂಡಿ ಹೊಡಿತೈತೆ, ಕೋಲ್ಡ್ ಆಗೈತೆ. ಅಕ್ಕಪಕ್ಕ ಬರೀ ಗಿಡ ಮರಗಳಲ್ವಾ, ಅದರಿಂದ ಫುಲ್ಲು ಕೋಲ್ಡ್ ಹೊಡಿತೈತೆ. ರೋಡ್ ಮಾತ್ರ ಇಲ್ಲಿ ಸೂಪರಾಗಿದೆ ಟೂ ವೀಲರ್ ಓಡಿಸೋದಕ್ಕೆ. ಕರ್ವಿಂಗು, ರೋಡ್ ನೀಟ್ನೆಸ್ಸು ಸಖತ್ತಾಗಿದೆ. ಈಗ ಟೈಮ್ ಬಂದು 2 ಗಂಟೆಗೆ 10 ನಿಮಿಷ ಇದೆ, ಅಂದರೆ 1:50 ಆಗಿದೆ ಟೈಮು. ಅಂದರೆ ಒಂದು 2 ಗಂಟೆಗೆ ಕರೆಕ್ಟಾಗೆ ಮಡಿಕೇರಿ ಟೌನಲ್ಲಿ ಇರ್ತೀವಿ. ಇಷ್ಟೊತ್ತಾಯಿತು, ಇನ್ನೂ ಬೇಗನೆ ಬರ್ತಿದ್ದೆ. ಅಲ್ಲೊಂದು ಸ್ಟ್ರೈಕು ಪ್ಲಸ್ಸು ಅಷ್ಟು ದೂರ ಹೋಗಿ ಮತ್ತೆ 40 ಕಿಲೋಮೀಟ್ರ್ ಯೂಟರ್ನಲ್ಲಿ ಟೂ ವೀಲರ್ ಅಲೋ ಇಲ್ಲ ಅಂತ ಅಂದ್ಬಿಟ್ರಲ್ಲ ಘಾಟ್ ಸೆಕ್ಷನಲ್ಲಿ, ಅದಕ್ಕೆ ಅದೊಂದು 40 ಕಿಲೋಮೀಟ್ರು, ಅದೊಂದು ಅಲ್ಲಿ ಸ್ಟ್ರೈಕು, ಅದೆಲ್ಲ ಹೋಗಿ ಇಷ್ಟೊತ್ತಾಯಿತು. ಇಲ್ಲ ಇನ್ನೂ ಬೇಗನೆ ಬರ್ಬೋದಾಯಿತು. ಎಂತ ಮಾಡಿ ಲೇಟ್ ಮಾಡಿದ್ರು ಒಟ್ಟಿನಲ್ಲಿ. ಬನ್ನಿ ರೂಮ್ ಮಾಡಿ ಸಿಗ್ತೀನಲ್ಲಿ ನಿಮಗೆ. ಗುರು ಎಂಟ್ರಿ ಕೊಟ್ವಿ ಮಡಿಕೇರಿ ಬಂದಾಯಿತು.
ಹೋಗಿ ಫಸ್ಟು ರೂಮ್ ಮಾಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತೀನಿ. ಬಂದಿದ್ದೀನಿ ಮಡಿಕೇರಿಗೆ ಇವಾಗ. ನೋಡಿ, ಇದೇ ಹೋಮ್ ಸ್ಟೇ, ಇಲ್ಲೇ ಇದ್ದೀನಿ. ಲಾಸ್ಟ್ ವ್ಲಾಗ್ಸ್ ಎಲ್ಲ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ಇದೇ ಹೋಮ್ ಸ್ಟೇಗೆ ನಾನು ಬರೋದು. ಮಡಿಕೇರಿಗೆ ಬಂದೆ ಅಂದರೆ ಇದೇ ಹೋಮ್ ಸ್ಟೇ ಅಲ್ಲ. ಇಲ್ಲಿದೆ ನೋಡಿ, ಇಲ್ಲ ಇದೇ ರೂಮು. ಬಂದಾಯಿತು, ಬುಕ್ ಆಯಿತು. ಪರ್ ಡೇಗೆ 900 ರುಪೀಸ್ ಚಾರ್ಜಸ್ ಇಲ್ಲಿ. ಒಬ್ಬನೇ ಇರೋದ್ರಿಂದ ಏನೋ ಇಬ್ಬರು ಮೂರು ಜನ ಇದ್ದರೆ ಇನ್ನೂ ಜಾಸ್ತಿ ಆಗುತ್ತೆ, ನೋಡೋಣ. ಇವಾಗ ಇಲ್ಲಿಂದ ಅದೇ ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಾ ಇಲ್ಲ. mandalpatti ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಟೈಮ್ ಆದರೆ ಹೋಗ್ತೀನಿ, ಇಲ್ಲ ಅಂದರೆ ನಾಳೆ ಹತ್ರ ಸಿಗೋಣ ಮುಂದೆ. ಸ್ನೇಹಿತರೆ, ಇವಾಗ ನಾನು ಹೊರಟಿದ್ದೀನಿ ಮಂಡಲ್ಪಟ್ಟಿಗೆ. ಅಟ್ಲೀಸ್ಟು ಈವ್ನಿಂಗ್ ವ್ಯೂವರು ಸಿಗಲಿ ಅಂತ. ಏನು ಕುತ್ಕೊಂಡು ಏನು ಮಾಡೋಣ ಅಲ್ಲಿ, ಇನ್ನೂ 3 ಗಂಟೆ ಟೈಮು, ಹೋಗೋಕೆ 1 ಅವರ್ 4 ಗಂಟೆ. 4 ಗಂಟೆ ಅಂತಂದರೆ ರಿಟರ್ನ್ ಒಂದು ಸಾಯಂಕಾಲ ಕರೆಕ್ಟಾಗಿ ಟೈಮಿಂಗ್ ಕವರ್ ಮಾಡ್ಕೋಬೋದು. ಅದಕ್ಕೇ ಹೊರಟ್ಬಿಟ್ಟೆ ಇವತ್ತೇ mandalpatti ನೋಡಿಕೊಂಡು ನಾಳೆ ಬೇರೆ ಪ್ಲ್ಯಾನ್ ಐತೆ, ಅದು ಬೇರೆ ರೂಟೇ ಐತೆ, ಆ ರೂಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಇವಾಗ ಬನ್ನಿ ಮಂಡಲ್ಪಟ್ಟಿಗೆ ಹೋಗೋಣ, ತೋರಿಸ್ತೀನಿ ನಿಮಗೆ ವ್ಯೂ ಯಾವ ಥರ ಇರುತ್ತೆ ಅಂತ. ಹೋಗುವ. ನೋಡಿ, ಹಿಂಗೆ ಹೋದರೆ ಅಬ್ಬಿ ಫಾಲ್ಸು, ಈ ಕಡೆಯಿಂದ ಹೋದರೆ mandalpatti ಇದೆ. ಅಬ್ಬಿ ಫಾಲ್ಸಿಗೆ ಹೋಗಲ್ಲ, ಯಾಕಂದರೆ ಇವಾಗ ಮಳೆ ಗಿಳೆ ಬಿದ್ದಿಲ್ಲ, ನೀರು ಇರಲ್ಲ ಅನ್ನೋ ನಂಬಿಕೆ, ಸುಮ್ಮನೆ ಹೋಗಿ ವೇಸ್ಟ್ ಅಲ್ವಾ. ಅದಕ್ಕೇ ಅಬ್ಬಿ ಫಾಲ್ಸ್ಗೆ ಹೋಗಲ್ಲ. ನೆಕ್ಸ್ಟು ಅದೇ ಮಂಡಲ್ಪಟ್ಟಿಗೆ ಹೋಗಿ ಅಲ್ಲಿನ ವೆದರ್ ನೋಡೋಣ ಹೆಂಗಿರುತ್ತೆ ಅಂತ. ಇನ್ನು 15 ಕಿಲೋಮೀಟ್ರು ಹಿಂಗೆ ಇದೆ ದಾರಿ ಪೂರ್ತಿ ಹಿಂಗೇನೆ. ಅದಕ್ಕೇ 3/4 ಅವರ್ ತೋರಿಸ್ತಾ ಇದೆ. ಅಂದರೆ 4:15 ನಾನು ಅಲ್ಲಿ ರೀಚ್ ಆಗ್ತೀನಿ. ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದಷ್ಟು ಬೇಗ ರೀಚ್ ಆಗೋಕೆ ಟ್ರೈ ಮಾಡ್ತೀನಿ. ಗುರು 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 mandalpatti ಎಂಟ್ರಿ ಕೊಟ್ಟಾಯಿತು. ಇಲ್ಲಿಂದ ಫುಲ್ಲು ಎಕ್ಸ್ಟ್ರೀಮ್ ಆಫ್ ರೋಡು ಬಂದಿದ್ದೀನಿ ನನ್ನ ಗಾಡೀಲಿ, ಆ ಥರ ಏನಿಲ್ಲ. ಎಷ್ಟಣ್ಣ? ಹಾಂ, ಒಬ್ಬರೇ ಒಬ್ಬರೇ.
65. ಅದು ನೋಡಿ, ಡ್ರೋನ್ ಕ್ಯಾಮರಾ ಅಲೌಡ್ ಇಲ್ಲ.
ಕ್ಯಾಮ್ರಾ ಡ್ರೋನ್ ಆರ್ಸಂಗಿಲ್ವಾ?
ಇಲ್ಲ, ಇಲ್ಲಿ ಇಟ್ಟು ಹೋಗ್ಬೇಕು ಮತ್ತೆ ಕಷ್ಟ.
ಇಲ್ಲಿ ಏನಾರು ಆರಿಸ್ಬೇಕಂದ್ರೆ ಏನೋ ಪರ್ಮಿಷನ್ ಆ ಥರ ಏನೋ ತಗೋಬೇಕಾ? ಏನಾದ್ರು ಐತಾ?
ಪರ್ಮಿಷನ್ ಕೊಡಲ್ಲ, ಶೂಟಿಂಗ್ ಬಂದ್ರೆ ಅಷ್ಟೇ.
ಕೊಡಲ್ವಾ? ಹೌದಾ?
ಸ್ನೇಹಿತರೆ, ಇಲ್ಲಿ ಆ್ಯಕ್ಚುಲಿ ಡ್ರೋನ್ ಪರ್ಮಿಷನ್ ಇಲ್ಲ ಅಂತೆ, ಡ್ರೋನ್ ಆರಿಸುವಾಗಿಲ್ಲ. ಏನು ಇಷ್ಟಿಷ್ಟು ದೂರ ಬಂದ್ಬಿಟ್ಟು ಏನಾದರೂ ಒಂದು ಆಯಿತು ಅಂದರೆ ಬೇಜಾರಾಗ್ಬಿಡೋದಪ್ಪ ಸೀರಿಯಸ್ಸಾಗಿ. ಬೇಜಾರು. ಇನ್ನೇನು ಮಾಮೂಲಿ ವೀಡಿಯೋ ಮಾಡ್ಕೊಂಡು ಬರ್ಬೇಕು ಅಷ್ಟೇ. ಏನಪ್ಪ ನೋಡ್ರಿ, ಹುಡುಗರು ಒಂಥರ ಖುಷಿ, ಜಿಪ್ಸಿಲಿ ಬರ್ತಾವ್ರೆ. ಸ್ಕೂಲ್ ಹುಡುಗರು ಕಾಲೇಜ್ ಹುಡುಗರು ಗೊತ್ತಿಲ್ಲ, ಎಂಜಾಯ್ ಮಾಡ್ತಾರೆ. ನಮ್ಮದು ಹಾಕಿ ಅಂತವ್ರೆ. ಫುಲ್ ಜೋಶ್ ಜೋಶ್ ಅಲ್ಲ ಅವ್ರೆ ಹುಡುಗರು. ಅದೇ ಬಿಸಿಲು ಒಂದು ಮಾತ್ರ ತಲೆಗೆ ಶೂಟ್ ಆಗ್ತೈತೆ. ಟೋಟಲ್ ಇದು ಆಫ್ ರೋಡು ಆ್ಯಕ್ಚುಲಿ 3 ಕಿಲೋಮೀಟ್ರನ್ನ ಐತೆ, ಬಟ್ ಆ 3 ಕಿಲೋಮೀಟ್ರಲ್ಲೇ ನರ್ಕ ನೋಡ್ಬಿಡ್ತೀವಿ ನಾವು, ಹಂಗೈತೆ. ಜಿಪ್ಸಿ ಒಂದೇ ನೋಡಿ ಕರೆಕ್ಟಾಗಿ ಹೋಗೋದಿಲ್ಲಿ. ಟೂ ವೀಲರೆಲ್ಲ ತುಂಬ ಕಷ್ಟ, ಸಿಕ್ಕಾಪಟ್ಟೆ ಟಫ್ ಐತೆ. ಕೈಯೆಲ್ಲ ನೋವು ಬಂದ್ಬಿಡುತ್ತೆ ಗುರು ಈ ಥರ ಓಡಿಸಿದ್ರೆ. ಅಯ್ಯಪ್ಪ, ಕೈಯೆಲ್ಲ ನೋವು ಬಂದ್ಬಿಡ್ತು. ಇಲ್ಲೇನು ಬಿಸ್ನೆಸ್ಗೋಸ್ಕರನೇ ಈ ಥರ ರೋಡ್ ಮಾಡ್ಬಿಡ್ತಾರೆ, ಏನು ಕತೆನೋ ಗೊತ್ತಿಲ್ಲ. ಈ ಥರ ಕಲ್ಲುಗಳು, ಅಯ್ಯಪ್ಪ.
ಒಂದೇ ಒಂದು ಕಡೆ ಮಾತ್ರ ಅಲ್ಲಿದೆ ಮುಂದೆ ನೀಟಾಗಿದೆ ರೋಡ್. ಅದು ಸ್ವಲ್ಪ ಒಂದು 100 ಮೀಟ್ರ್ ಮಾತ್ರ, ಅದೂ ಬಿಟ್ಟರೆ ಮಾಮೂಲಿ ಅದೇ ಥರ. NS ಎತ್ಕೊಂಬಂದವ್ರೆ. ಒಂದಾನೊಂದು ಕಾಲದಲ್ಲಿ ನಾನು ಇನ್ನೂ ವ್ಲಾಗ್ಸೇ ಮಾಡ್ತಾ ಇರಲಿಲ್ಲ, ಆವಾಗ ತೊಗೊಂಬಂದಿದ್ದೆ NSನ. ಈ ಜಾಗದಲ್ಲಿ ಎಷ್ಟು ಕಡೆ ಏಟ್ ಬಿತ್ತು ಇಂಜಿನ್ಗೆ ಅದಕ್ಕೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸಲ ಬಿತ್ತು. ಅಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ NS. NS ಈ ಗಾಡಿ ನನ್ನ ಗಾಡಿ ಕಂಪೇರ್ ಮಾಡ್ರೆ MT-15 ಸ್ವಲ್ಪ ಹೈಟ್ ಐತೆ, ಅದು ತೀರಾ ಡೌನು. ನೋಡಿ ಈ ಆರ್ಚ್ ಆದಮೇಲೆ ಸ್ವಲ್ಪ ಒಂದು 100 ಮೀಟ್ರ್ ಮಾತ್ರ ನೀಟಾಗೈತೆ ಸಿಮೆಂಟ್ ರೋಡು. ಅದಾದ್ಮೇಲೆ ಮತ್ತೆ ಅದೇ ಸ್ಟಾರ್ಟು. ನೋಡಿ ಹೆಂಗಿದೆ. ಬಟ್ ಸೀನ್ ಓಪನ್ ಆಗೋದು ನೋಡ್ರಿ ಹೆಂಗೈತೆ, ಸಕ್ಕತ್ತಾಗಿ. ಇಲ್ಲೆಲ್ಲ ನೋಡ್ರಿ ಯಾವ ಥರ ಇದೆ, ಫುಲ್ಲು ಮಸ್ತು ಸೀನರಿ ಸಾಲಿಡಾಗಿದೆ. ಮತ್ತೆ ಅದೇ ಅಷ್ಟೇ ಮುಗೀತು. ಕಾಣಿಸ್ತಾ ಇದೆಯಾ ಇಲ್ಲ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ. ಅಲ್ಲಿ ಹೋಗ್ಬೇಕು ಇವಾಗ ನಾವು. ಪಾರ್ಕಿಂಗು ಇಲ್ಲಿ ಮಾಡಬೇಕು. ಪಾರ್ಕಿಂಗ್ ಇಲ್ಲಿ ಮಾಡಿ ಸ್ವಲ್ಪ ಟ್ರಕ್ಕಿಂಗ್ ಥರ. ನಾನು ಲಾಸ್ಟ್ ಟೈಮ್ ಬಂದಾಗ ಸ್ಟೆಪ್ಸ್ ಎಲ್ಲ ಮಾಡ್ಕೊಂಡಿದ್ರು, ಕಂಪ್ಲೀಟ್ ಆಗಿರ್ಬೋದು ಇಷ್ಟೊತ್ತಿಗೆ, ಸ್ಟೆಪ್ಸ್ ಎಲ್ಲ ಮಾಡಿರ್ತಾರೆ. ಇದೀನಿ ಗುರು ಮೇಲೆ ಸ್ಟೆಪ್ಸು ಅಕ್ಕಪಕ್ಕ ಸೀರಿಯಸ್ ಹೇಳ್ತೀನಿ, ಸಾಲಿಡಾಗಿದೆ, ಮಸ್ತಾಗಿದೆ ಮಾತ್ರ. ತೋರಿಸ್ತೀನಿ ನೋಡಿ ನಿಮಗೂ. ಇದೆ ನೋಡಿ ಫುಲ್ ಫಾಗು ನೋಡಿ, ಈ ಥರ ಕಾಣಿಸುತ್ತೆ. ಇವಾಗಲೂ ಐತೆ, ಬಟ್ ಅಷ್ಟು ಕಾಣಿಸಲ್ಲ, ಬಿಸಿಲೇ ಜಾಸ್ತಿ ಇದೆ ಇಲ್ಲಿ. ಬಿಸಿಲೇನೋ ಕಮ್ಮಿ ಇದ್ದಿದ್ರೆ ಸಾಕಾಗಿರೋದು. ನೋಡ್ರಿ ಅದೇ ಸ್ಕೂಲ್ ಹುಡುಗರು ಅಲ್ಲಿ ಇಂಥವ್ರು ನೋಡ್ರಿ, ಅವರೇನೆ ಅವಾಗಲೇ ಜೀಪಲ್ಲಿ ಬರ್ತಾ ಇದ್ದಿದ್ದವ್ರು.
ಇದನ್ನು ನೋಡೋಕ್ಕೆ ಇಷ್ಟು ದೂರ ಬಂದ್ವಿ, ಏನೂ ಇಲ್ಲ ಇಲ್ಲಿ, ಎಲ್ಲ ಗಾಲಿ ಪಲಾವ್. ಅದೇ ಹೇಳ್ದಂಗೆ ಅರ್ಲಿ ಮಾರ್ನಿಂಗ್ ಬಂದರೆ ಕರೆಕ್ಟಾಗಿರುತ್ತೆ. ಬ್ಯಾಕ್ಗ್ರೌಂಡಲ್ಲಿ ಹೆಂಗೈತೆ ಏನೂ ಕಾಣಿಸ್ತಾ ಇಲ್ಲ. ಅಷ್ಟೇ ಸ್ನೇಹಿತರೆ, ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಆಫ್ ರೋಡು ಪ್ಲೇಸು ಇಷ್ಟ ಆಗಿದ್ರೆ ಲೈಕು ಶೇರು ಕಮೆಂಟ್ ಮಾಡಿಬಿಡ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲಿಂದ ಹೊಡ್ತಾಯಿನಿ, ಸೀದಾ ರೂಮ್ಗೆ ಹೋಗ್ತೀನಿ ನಾನು. ಅಲ್ಲಿ ಹೋಗಿ ಹಾಲ್ಟಾಗಿ ನಾಳೆ ಬೇರೆ ಪ್ಲ್ಯಾನು ನೋಡೋಣ ಏನೇನಾಗುತ್ತೆ ಅಂತ. ಸರಿ, ಅಲ್ಲಿವರೆಗೂ see you, tata, bye bye.